ಸನ್ಮಾನ್ಯ ಸಭಾಪತಿಗಳೇ, ಬಸವಕಲ್ಯಾಣ ಅಭಿವೃದ್ಧಿ ಮಂಡಳಿಗೆ ಅನುದಾನದ ಕೊರತೆ ಇಲ್ಲ. ಅನುಭವ ಮಂಟಪ ನಿರ್ಮಾಣ ನಡೀತಾ ಇದೆ. ಈಗಾಗಲೇ ಮುನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಈಗ ಇನ್ನೊಂದು ಇಪ್ಪತ್ತೈದು ಕೋಟಿ ರೂಪಾಯಿ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಆಗಿದೆ. ಇನ್ನೊಂದು ನೂರು ಕೋಟಿ ರೂಪಾಯಿ ಈ ವರ್ಷದಲ್ಲೇ ಕೊಡಬೇಕು ಅಂತ ನಾನು ಮನವಿಯನ್ನು ಮಾಡಿದ್ದೇನೆ. ಅದು ಬಿಡುಗಡೆ ಆಗ್ತದೆ. ನಮ್ಮ ಉದ್ದೇಶ, ಮೊನ್ನೆ ಸಚಿವ ಸಂಪುಟದಲ್ಲಿ ಪರಿಷ್ಕೃತ ಅಂದಾಜು ಪಟ್ಟಿ ಏಳ್ನೂರ ನಲವತ್ತೆರಡು ಕೋಟಿ ರೂಪಾಯಿಗೆ ಮಂಜೂರಾತಿಯನ್ನು ನಾವು ಪಡೆದಿದ್ದೇವೆ. ಅವಶ್ಯಕತೆಗೆ ಅನುಗುಣವಾಗಿ ಬೇಗದ ಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ನಮ್ಮ ಉದ್ದೇಶ ಮುಂಬರುವಂಥ ಜೂನ್ ಒಳಗಾಗಿ ಬಸವ ಜಯಂತಿಗಿಂತ ಪೂರ್ವದಲ್ಲಿ ಇವತ್ತು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟಂಥ ಏಳ್ನೂರ ಎಪ್ಪತ್ತು ಅಮರಗಣಗಳು, ಏಳ್ನೂರ ಎಪ್ಪತ್ತು ಕಂಬಗಳ ಮೇಲೆ ಏನು ಏಳ್ನೂರ ಎಪ್ಪತ್ತು ಶರಣರಿದ್ದರು, ಆ ಎಲ್ಲ ಶರಣರ ವಚನಗಳನ್ನು ಆ ಕಂಬ ಕಂಬಗಳ ಮೇಲೆ ಇವತ್ತು ಕೆತ್ತಿ ಅದನ್ನು ಇವತ್ತು ಬಹಳ ಸುಂದರವಾಗಿ ಭವ್ಯವಾಗಿ ಇಡೀ ಜಗತ್ತಿಗೆ ಒಂದು ರೀತಿಯಲ್ಲಿ ಸಂದೇಶ ಕೊಡುವಂಥ ರೀತಿಯಲ್ಲಿ ಅನುಭವ ಮಂಟಪ ಕಾಮಗಾರಿ, ಗುಣಮಟ್ಟದ ಕಾಮಗಾರಿ ನಡೀತಾ ಇದೆ. ಅದನ್ನು ಮುಂಬರುವಂಥ ಜೂನ್ ಒಳಗಾಗಿ ಇವತ್ತು ಲೋಕಾರ್ಪಣೆ ಮಾಡಲಾಗುವುದು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ ಅಂತೇಳಿ ಹೇಳಿ ನಮ್ಮ ಮಾನ್ಯ ಶಾಸಕರಾದಂಥ ಮುಳೇಜಿಯವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವ್ರ ಕಳಕಳಿ ಇದೆ, ಅವರು ಶಾಸಕರಾಗಿ ಅಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮತ್ತೆ ಪ್ರಾಧಿಕಾರ ಮಾಡಲಿಕ್ಕೆ, ಬಸವಕಲ್ಯಾಣದ ಸ್ಮಾರಕಗಳೆಲ್ಲ ಮಾಡಲಿಕ್ಕೆ ನಿಮ್ಮ ಕೊಡುಗೆನೂ ಇದೆ. ಈಗ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಹದಿನೇಳು ಸ್ಮಾರಕಗಳು ನಿರ್ಮಾಣ ಆಗಿದ್ದಾವೆ. ಹದಿನೇಳು ಸ್ಮಾರಕಗಳ ನಿರ್ವಹಣೆ ಮಾಡಲಿಕ್ಕೆ ನಾನೇ ಹಿಂದೆ ಸಚಿವ ಸಂಪುಟದಲ್ಲಿ ಹಿಂದೆ ಉಸ್ತುವಾರಿ ಮಂತ್ರಿ ಆಗಿದ್ದ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲೇ ಏನು ಅನುದಾನ ಸ್ವಲ್ಪ ಹಣ ಉಳಿದಿತ್ತು, ಅದನ್ನು ನಾವು ಕಾರ್ಪಸ್ ಫಂಡ್ ಅಂತೇಳಿ ಹದಿನೈದು ಕೋಟಿ ರೂಪಾಯಲ್ಲಿ ಇಕ್ಕಿದ್ದೇವೆ ಬ್ಯಾಂಕಿನಲ್ಲಿ. ಅದರ ಯಾಕೆಂದರೆ ನಾವು ಸ್ಮಾರಕಗಳು ಮಾಡ್ತೀವಿ, ಸ್ಮಾರಕಗಳು ಮಾಡಿದ್ಮೇಲೆ ನಿರ್ವಹಣೆ ಮಾಡದೇ ಇದ್ರೆ ಬಹಳಷ್ಟು ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುವಂಥದ್ದು ಅಥವಾ ಅದು ಹಾಳಾಗುವಂಥದ್ದು ನಾವು ನೋಡಿದ್ದೇವೆ. ಹಾಗಾಗಬಾರ್ದು ಅಂತೇಳಿ ಹೇಳಿ ಅಲ್ಲಿ ಒಬ್ಬ ಕಮಿಷನರ್ಗೆ ಅಪಾಯಿಂಟ್ಮೆಂಟ್ ಮಾಡಿ ಹೊರಗುತ್ತಿಗೆ ಅದಾದ್ಮೇಲೆ ಕೆಲವು ಜನ ಅಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಬಡ್ಡಿ ಬರ್ತದೆ, ಆ ಬಡ್ಡಿ ಹಣದಲ್ಲಿ ಅವೆಲ್ಲ ಸ್ಮಾರಕಗಳು ನಿರ್ವಹಣೆ ಮಾಡುವಂಥ ಕೆಲಸನೂ ನಡೀತಾ ಇದೆ. ಈಗಾಗಲೇ ತಾವು ಕೋಟೆ ಬಗ್ಗೆ ಹೇಳಿದಿರಿ. ಕೋಟೆಯಲ್ಲಿ ನಾವು ಇವತ್ತು ಲೈಟ್ ಮತ್ತು ಲೇಸರ್ ಶೋ ಮೂಲಕ ಆ ಒಂದು ಏನು ಈಗಾಗಲೇ ಅದನ್ನು ನಾನೇ ಉದ್ಘಾಟನೆ ಮಾಡಿದ್ದೇನೆ, ನಡೀತಾ ಇದೆ. ಮತ್ತೆ ಬಸವನ ಉದ್ಯಾನವನದ ಸುತ್ತ ತಡೆಗೋಡೆ ನಿರ್ಮಾಣ ಮಾಡುವಂಥದ್ದು ಆಗಿದೆ. ಕೆಲವೊಂದು ತಾಂತ್ರಿಕ ದೋಷದಿಂದ ಕೆಲವೊಂದು ದಿವಸಗಳವರೆಗೆ ಸ್ಥಗಿತಗೊಂಡಿತ್ತು. ಅದನ್ನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅದು ಸರಿಪಡಿಸಬೇಕು ಅನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಮತ್ತು ಈ ವರ್ಷ ಏನು ಪ್ರಾಧಿಕಾರಕ್ಕೆ ಅನುಭವ ಮಂಟಪಕ್ಕೆ ಅನುದಾನ ಬಿಡುಗಡೆ ಆಗಿದೆ. ಪ್ರಾಧಿಕಾರಕ್ಕೆ ಆಯವ್ಯಯದಲ್ಲಿ ಬರೀ ಐವತ್ತು ಲಕ್ಷ ರೂಪಾಯಿ ಇವತ್ತು ಅನುದಾನ ಮೀಸಲಿಕ್ಕಿದೆ ಅಂತ ಹೇಳ್ತಾ ಇದ್ದೀರಿ. ಆ ಅನುದಾನ ಜಾಸ್ತಿ ಮಾಡಬೇಕು ಅಂತ ನಾನು ಕೇಳಿದ್ದೇನೆ. ಬಸವಕಲ್ಯಾಣ ಅಭಿವೃದ್ಧಿಗೆ ಅನುದಾನದ ಕೊರತೆ ಇಲ್ಲ. ಇವತ್ತು ಅದನ್ನು ತಾವು ವಿಧಾನ ಪರಿಷತ್ ಸದಸ್ಯರಿದ್ದೀರಿ, ಕಳಕಳಿ ಹೊಂದುವಂಥವರಿದ್ದೀರಿ, ಅಲ್ಲಿ ಇವತ್ತು ಮೇಲ್ವಿಚಾರಣೆ ಮಾಡಿ ಇನ್ನೂ ಪರಿಣಾಮಕಾರಿಯಾಗಿ ಉತ್ತಮ ರೀತಿಯಲ್ಲಿ ಬಸವಕಲ್ಯಾಣ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.